ಮನೆಯಲ್ಲಿ ಬಡತನ ಮತ್ತು ದಾರಿದ್ರ್ಯ ಬರಲು ಹತ್ತು ಕಾರಣಗಳು. ಮೊದಲನೆಯದು, ಸ್ನಾನ ಮಾಡುವ ಬಾಗಿಲನ್ನು ಯಾವಾಗಲೂ ಸದಾ ಮುಚ್ಚಿರಬೇಕು. ಬಾಗಿಲು ಸದಾಕಾಲ ತೆಗೆದುಕೊಂಡು ಇರುವುದರಿಂದ ಮನೆಗೆ ದಾರಿದ್ರ್ಯ ಹಾಗೂ ಬಡತನ ಬರಲು ಕಾರಣವಾಗುತ್ತದೆ. ಎರಡನೆಯದು, ಮನೆಯ ಹೆಣ್ಣು ಮಾತು ಮಾತಿಗೆ ಮನೆಯಲ್ಲಿ ದೊಡ್ಡ ದೊಡ್ಡ ಶಬ್ದ ಮಾಡುತ್ತಾ ಮಾತನಾಡುವುದು ಮತ್ತು ಜಗಳ ಮಾಡುವುದು, ಪಾತ್ರೆಗಳನ್ನು ಶಬ್ದ ಮಾಡುವುದು ಮಾಡಲೇಬಾರದು. ಮೂರನೆಯದು, ಅಡುಗೆ ಮನೆಯ ಹತ್ತಿರ ಮೂತ್ರ ಮಾಡುವುದು ಮಾಡಬಾರದು. ನಾಲ್ಕನೆಯದು, ಅನ್ನವನ್ನು ಕಾಲಿನಿಂದ ತುಳಿಯುವುದು ಹಾಗೂ ಪ್ರತಿ ಸಲ ಮನೆಯಲ್ಲಿ ಹೆಚ್ಚು ಹೆಚ್ಚು ಅಡುಗೆ ಮಾಡಿ ಬಿಸಾಡುವುದು ಮಾಡಬಾರದು. ಐದನೆಯದು, ಹಲ್ಲನ್ನು ಕಚ್ಚುವುದು ಮಾಡಬಾರದು. ಆರನೆಯದು, ಯಾವಾಗಲೂ ಬೇರೆಯವರ ಹತ್ತಿರ ಉಪ್ಪು, ಹುಣಸೆಹಣ್ಣು ಹಾಗೂ ಮೊಸರನ್ನು ತೆಗೆದುಕೊಳ್ಳುವುದು ಮಾಡಬಾರದು. ಏಳನೆಯದು, ಸಂಜೆ ಹೊತ್ತು ಯಾವುದೇ ಕಾರಣಕ್ಕೂ ಮನೆಯಿಂದ ಒಣಮೆಣಸು, ಉಪ್ಪು, ಹುಣಸೆಹಣ್ಣು, ಮಜ್ಜಿಗೆ ಅಥವಾ ಮೊಸರು ಹೊರಗಡೆ ಯಾರಿಗೂ ಕೊಡಲೇಬಾರದು. ಎಂಟನೆಯದು, ಮನೆಯಲ್ಲಿ ದೇವರ ದೀಪ ಹಚ್ಚದೇ ಇರುವುದು ಮಾಡಬಾರದು. ಒಂಬತ್ತನೆಯದು, ಕೊಳಕು ಮತ್ತು ಹರಿದ ಬಟ್ಟೆಗಳನ್ನು ಧರಿಸುವುದು ಮತ್ತು ಮುರಿದ ಕನ್ನಡಿಯಲ್ಲಿ ಮುಖವನ್ನು ನೋಡಿಕೊಳ್ಳುವುದು, ಮುರಿದ ಬಾಚಣಿಗೆಯಿಂದ ಬಾಚಿಕೊಳ್ಳುವುದು ಮಾಡಬಾರದು. ಮನೆಗೆ ಬಂದ ಅತಿಥಿಗಳಿಗೆ ಅತಿಥಿ ಸತ್ಕಾರ ಮಾಡಬೇಕು, ಅವರ ಮನಸ್ಸಿಗೆ ನೋವು ಮಾಡಬಾರದು.